ಅಜ್ಜಿ ತಾತ ಲೆವೆಲ್ವರೆಗೂ ಯಾವುದೇ ಮುಜುಗರ ಇಲ್ಲದೆ ನೋಡುವಂಥ ಸಬ್ಜೆಕ್ಟ್ ಇದು. ಆರ್ಟಿಸ್ಟ್ ಕೂಡ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ವಾರ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ತುಂಬ ಸಿನಿಮಾಗಳು ಆಚೆ ಬಂದಿದೆ. ಸೊ ದಯವಿಟ್ಟು ಎಲ್ಲರೂ ಟೈಮ್ ಮಾಡಿಕೊಂಡು ನಮ್ಮ ಭಾಷೆ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ನೋಡಿ ಅಂತ ನಾನು ಹೇಳ್ಕೊತಾ ಇದ್ದೀನಿ. Thank you so much.
ನನಗೆ ಒಂದು ಅಚ್ಚ ಕನ್ನಡದ ಸಿನಿಮಾ. ಸೊ ಫಸ್ಟ್ ಹಾಫಿಂದ ಸೆಕೆಂಡ್ ಹಾಫ್ವರೆಗೂ ಒಂದಷ್ಟು ಕುತೂಹಲ ಇಟ್ಕೊಂಡು ಸಿನಿಮಾ ಹೋಗುತ್ತೆ. ಫಸ್ಟ್ ಹಾಫು ನೀಟ್ ಆ್ಯಂಡ್ ಕ್ಲೀನಾಗಿ ಹೋಗುತ್ತೆ, ಸೆಕೆಂಡ್ ಹಾಫ್ ಹಿಂಗೆ ಎತ್ಕೊಳ್ಳುತ್ತೆ. ಯಾರಾದರೂ ದಡ್ರು ಫಸ್ಟ್ ಹಾಫ್ ಓಕೆ ಓಕೆ ಥರ ಇದೆ, ಮನೆಗೆ ಹೋಗೋಣ ಇಲ್ಲ ಈ ಥರದ್ದು ಏನಾದರೂ ನೆಗ್ಲೆಕ್ಟ್ ಮಾಡಿದ್ರೆ ಫಾರ್ ಶೋರ್ ನಿಮಗೆ ಸತ್ಯ ಗೊತ್ತಾದಾಗ ಬೇಜಾರಾಗುತ್ತೆ. ಆ್ಯಂಡ್ ಎಲ್ಲರೂ ಅಷ್ಟೇ ಅವರವರ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆ್ಯಂಡ್ ಗೆಳೆಯ ಪವನ್ ಅವರು ನಿರೂಪಕರಿಂದ ನಿರ್ದೇಶಕನಾಗಿ ಬಡ್ತಿ ಪಡೆದು ಜೊತೆಗೆ ಆ್ಯಕ್ಟಿಂಗ್ ಕೂಡ ಮೈನ್ ಲೀಡಾಗಿ ಮಾಡಿದ್ದಾರೆ. ಆ್ಯಂಡ್ ಅದ್ವಿತಿ ಶೆಟ್ಟಿ ಮ್ಯಾಮ್ ಒಂದು ಬ್ಯೂಟಿಫುಲ್ ಆಗಿರೋ ಸಾಂಗ್ ಇದೆ ಅವ್ರಿಗೋಸ್ಕರನೇ, ಏನು ಚಂದ ಕಾಳ್ ಸಖತ್ತಾಗಿದೆ. ಆ್ಯಂಡ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲರೂ ಅಷ್ಟೇ, ನಾಗೇಂದ್ರ ಅರಸ್ ಸರು ಅಷ್ಟೇ. ಸೊ ಅವ್ರಿಗೆ ಈ ಹಿಂದೆ ಸಿಕ್ಕಿದಾಗ ನಾನು ಹೇಳಿದ್ದೆ, ಸೊ ಅವರಪ್ಪ ಲೆಜೆಂಡ್ರಿ ಆ್ಯಕ್ಟರ್ಸು. ಸೊ ಪಾತ್ರ ಅಂತ ಬಂದರೆ ಕಳ್ಳನ ಪಾತ್ರ ಮಾಡ್ತಾಯಿದ್ರು. ನಾನು ಅವ್ರಿಗೆ ಹೇಳಿದ್ದೆ, ಕಳ್ಳನ ಮಗ ಕಳ್ಳನೇ ಆಗಬೇಕು ಅಂತೇನಿಲ್ಲ, ಪೊಲೀಸು ಆಗ್ಬೋದು ಅಂತ. 80% ಆಫ್ ಸಿನಿಮಾಸ್ ಅವ್ರು ಪೊಲೀಸಾಗೆ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಆ್ಯಂಡ್ ಎಲ್ಲರೂ ಅಷ್ಟೇ ಅವರವರ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಕ್ಯಾಮ್ರಾಮನ್ನಿಂದ ಟೆಕ್ನಿಷಿಯನ್ಸ್ ಎಲ್ಲರೂ. ಜೊತೆಗೆ ಒಂದಷ್ಟು ಸಿನಿಮಾಗಳು ಬಂದಾಗ ಎಲ್ಲವನ್ನೂ ಒಪ್ಕೊತೀರಾ, ಈ ಕ್ರೈಮ್ ಸಬ್ಜೆಕ್ಟ್ಗಳು ಮತ್ತು ಈ ಪೊಲೀಸ್ ಸಿನಿಮಾಗಳು, ರೌಡಿಸಮ್ ಸಿನಿಮಾ ಎಲ್ಲವನ್ನು ಎತ್ಕೊಂಡು ಮೆರವಣಿಗೆ ಮಾಡ್ತೀರಾ. ಸೊ ಪೊಲೀಸ್ ಸಿನಿಮಾಗಳನ್ನು ಗೆಲ್ಸಿದ್ದೀರಾ, ಪೊಲೀಸ್ ಸಿನಿಮಾ ಬಂದಿದೆ, ಇದನ್ನು ಕೂಡ ಗೆಲ್ಲಿಸಿ. ಆ್ಯಂಡ್ ಇಡೀ ತಂಡಕ್ಕೆ all the very best. Thank you.
ಆಗಲಿ. ಸೊ ಅವರೆಲ್ಲರೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸ್ಪೆಷಲಿ ಡೈರೆಕ್ಟರ್ ಸರು ಮತ್ತು ನಮ್ಮ ಗುರು ಬಂಡಿ ಸರ್ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಕಥೆನ ಕೊಟ್ಟಿದ್ದಾರೆ. ಈ ಒಂದು ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಾನು ತುಂಬ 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 thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಗುರು ಬಂಡಿ ಸರ್ ತನ್ವಿ ಪ್ರೊಡಕ್ಷನ್ ಹೌಸಿಂದ ಸುಮಾರು ಸಿನಿಮಾಗಳು ಬರಲಿ, ನಂತರ ಹೊಸ ಹೊಸ ಕಲಾವಿದರಿಗೆ ಇನ್ನೂ ಅವಕಾಶಗಳು ಸಿಗಲಿ ಅಂತ ಕೇಳ್ಕೊತೀನಿ. ಸೊ ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಸಿನಿಮಾ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಸಹಕಾರ ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ದ್ವಿತೀಯವರ ಗೆಳತಿಯ ಪಾತ್ರ ಆ್ಯಂಡ್ ನಮ್ಮ ಅಣ್ಣ ಸಂಕಲ್ಪ ಅವ್ರು ಕಾಣಿಸ್ಕೋತಾರೆ. ಸೊ ಮೊದಲನೇದಾಗಿ thanks ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ನಿರ್ದೇಶಕರು ಪವನ್ ಸರ್ಗೆ ಆ್ಯಂಡ್ ನಮ್ಮ ನಿರ್ಮಾಪಕರು ಗುರುವಂಡಿ ಸರ್ಗೆ ಅವಕಾಶ ಕೊಟ್ಟಿದ್ದಕ್ಕೆ. ಯಾಕಂದರೆ ಕಲಾವಿದರಿಗೆ ಗೊತ್ತಲ್ವಾ, ಒಂದು ಅವಕಾಶ ಅನ್ನೋದು ತುಂಬಾ ದೊಡ್ಡದಾಗುತ್ತೆ. ಅದು ಒಂದು ಅವಕಾಶ ಎಲ್ಲಿ ಎಲ್ಲಿಗೆ ತೊಗೊಂಡು ಹೋಗುತ್ತೆ, ಎಷ್ಟು ಅವಕಾಶಗಳಿಗೆ ದಾರಿ ಮಾಡಿಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ thanks ಹೇಳ್ತೀನಿ. ಆ್ಯಂಡ್ ಇವತ್ತು ನಮ್ಮ ಇಂಡಸ್ಟ್ರಿಯ ಸೆಲೆಬ್ರಿಟೀಸ್ ಏನು ಬಂದು ನೋಡಿದ್ರು, ಸ್ಟೋರಿ ಚೆನ್ನಾಗಿದೆ, ಮೆಸೇಜ್ ತುಂಬ ಚೆನ್ನಾಗಿದೆ, ಸಖತ್ತಾಗಿ ಬಂದಿದೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು, ಈ ಥರ ಎಲ್ಲ ರಿವ್ಯೂಸ್ ಕೊಟ್ಟರು. ಕೇಳೋದಕ್ಕೆ ತುಂಬ ಖುಷಿ ಆಗುತ್ತೆ ನಮ್ಮ ಸಿನಿಮಾದ ಬಗ್ಗೆ. ಸೊ ನೀವು ಕನ್ನಡಿಗರು ಹೊಸಬರ ಸಿನಿಮಾಗೆ ಯಾವಾಗಲೂ ಪ್ರೋತ್ಸಾಹ ಕೊಡ್ತಾ ಬಂದಿದ್ದೀರಾ, ಮಾಧ್ಯಮಗಳ ಮೂಲಕ ಕೇಳ್ಕೊತೀವಿ, ನಮ್ಮ ಸಿನಿಮಾನು ಪ್ರೋತ್ಸಾಹಿಸಿ, ಕನ್ನಡ ಸಿನಿಮಾನ ಹೊಸಬರ ಪ್ರಯತ್ನನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Thank you so much.
ಹೋರಾಟದಲ್ಲಿ one of the second lead ಆಗಿ ಪ್ಲೇ ಮಾಡಿದ್ದೀನಿ. ಅದರಲ್ಲಿ ರಿಷಿ ಅಂತ ಕ್ಯಾರೆಕ್ಟ್ರು. ಎಲ್ಲರೂ ಮಾತಾಡಿದರೆ ಜಾಸ್ತಿ ಏನು ಮಾತಾಡೋದೇನಿಲ್ಲ. ಸೊ ಎಲ್ಲ ಪ್ರೇಕ್ಷಕರಿಗೆ ಅಥವಾ ಕರ್ನಾಟಕ ಜನತೆಗೆ ಈ dheerasamrat ಮೇಲೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಜನತೆಗೆ. ಈ ಒಂದು ಕ್ಯಾರೆಕ್ಟರ್, ಈ ಒಂದು ಇದಕ್ಕೆ ಚಾನ್ಸ್ ಕೊಟ್ಟಿದ್ದಕ್ಕೆ ನಮ್ಮ ಪವನ್ ಸರ್ಗೂ, ಡೈರೆಕ್ಟರ್ಗೆ, ಆಮೇಲೆ ನಮ್ಮ ಪ್ರೊಡ್ಯೂಸರ್ ಗುರು ಬಂಡಿ ಅವ್ರಿಗೂ ತುಂಬ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ತನ್ವಿ ಪ್ರೊಡಕ್ಷನಲ್ಲಿ ಇನ್ನೂ ಸುಮಾರು ಮೂವಿಗಳು ಬರಲಿ ಅಂತ ನಾನು ಆ ದೇವ್ರ ಹತ್ರ ಇನ್ನೂ ಕೇಳ್ಕೊತೀನಿ. ನಮ್ಮಂಥ ಹೊಸೊಬ್ಬರನ್ನ ಇನ್ನೂ ಬೆಳೆಸಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.
ತುಂಬ ಆನೆಸ್ಟಾಗಿ ಶ್ರದ್ಧೆಯಿಂದ ಮಾಡಿದ್ದಾರೆ. ಎಂಟೈರ್ dheerasamrat ಸಿನಿಮಾಗೆ ನನ್ನ ಕಡೆಯಿಂದ best wishes and all the best madam. ನೀವು ತುಂಬ ಮುದ್ದಾಗಿ ಕಾಣಿಸ್ತೀರಾ, ಒಳ್ಳೇದಾಗಲಿ, ಆಲ್ the best. ಆಮೇಲೆ ಮೊದಲನೇ ಬಾರಿಗೆ ನಾ ಪ್ರೊಡ್ಯೂಸ್ ಮಾಡಿರೋರು ಗುರು ಗುರು ಅಲ್ವ?
ಗುರು ಬಂಡಿ.
ಹಾಂ, ಗುರು ಬಂಡೆ ಅವ್ರಿಗೂ ಕೂಡ ಆಲ್ the best. ಯಾಕಂದರೆ ನಾರ್ತ್ ಕರ್ನಾಟಕದವರು ಸಿನಿಮಾ ಮೇಲಿರೋ ಇಂಟ್ರೆಸ್ಟು, ಪ್ಯಾಷನ್ಗೆ ಸಿನಿಮಾ ಮಾಡೋಕ್ಕೆ ಬಂದಿದ್ದಾರೆ. ಅಂಥ ಹೊಸ ಪ್ರೊಡ್ಯೂಸರ್ಸು ಹಾಗೆ ಹೊಸ ಪ್ರತಿಭೆಗಳು ಸೇರಿಕೊಂಡಾಗ ಒಂದು ಒಳ್ಳೆ ಸಿನಿಮಾ ಬರುತ್ತೆ. ಅದೇ ರೀತಿ dheerasamrat ಬಂದಿದೆ. ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಒಳ್ಳೇದಾಗಲಿ, ಆಲ್ the best. ನಿಮ್ಮ ತಾಯಿ ಕೈ ಮುಗಿರಿ, ಒಳ್ಳೇದಾಗುತ್ತೆ. Thank you.
So Pavan ನಿಮಗೋಸ್ಕರ ಬಂದಿರೋದು. ಮೊದಲನೇದಾಗಿ ನನ್ನ ಇಬ್ಬರು ಸ್ನೇಹಿತರು ಅದ್ವಿತಿ ಬಹಳ ಪ್ರಾಮಾಣಿಕವಾಗಿ ಕರಿಯರ್ಲಿ ಬೆಳೆಯೋಕ್ಕೆ ಎದುರು ನೋಡ್ತಾರೆ ಒಬ್ಬ ಪ್ರಾಮಾಣಿಕ ಸ್ನೇಹಿತೆ. ನಾವೆಲ್ಲ ಒಂದೇ ಕಾಲಘಟ್ಟದಲ್ಲಿ ಬಂದವರು. ಆ್ಯಂಡ್ ಪವನ್ ನಾನು ಬಿಗ್ ಬಾಸ್ಗೆ ಹೋಗಿರೋ ಕಾಲ, ಆ ಕಾಲಘಟ್ಟದಿಂದ ನನ್ನ ಆಪ್ತರು. ಇಬ್ಬರು ನನಗೆ ತುಂಬ ಬೇಕಾದವರು. ಆ್ಯಂಡ್ ಅದ್ವಿತಿ ನಾನು ಸ್ಪೆಷಲಾಗಿ ಹೇಳೋದೇನೆಂದರೆ ಆಕೆ ಸಿನಿಮಾ ಪ್ರೀತಿಸೋ ರೀತಿ ನನಗೆ ಇವತ್ತು ನಾನು ಆಕೆಯಿಂದ ಅದನ್ನ ಕಲಿಯೋಕ್ಕೆ ಇಷ್ಟಪಡ್ತೀನಿ. ಒಂದು ಸಿನಿಮಾ ಇರ್ಬೋದು, ಒಂದು ಪೋಸ್ಟ್ ಇರ್ಬೋದು, ತಾನು ಯಾವುದೇ ವರ್ಕ್ ಮಾಡಲಿ ಬಹಳ ಪ್ರಾಮಾಣಿಕವಾಗಿ ಯಾವುದೇ ವಾಮ ಮಾರ್ಗ ಅನುಸರಿಸದೆ ಪ್ರಾಮಾಣಿಕವಾಗಿ ರೀಚ್ ಮಾಡಿಸ್ಬೇಕು ಅಂತ ಕನಸಿಟ್ಕೊಂಡ್ರೆ ಹುಡುಗಿ ನನ್ನ ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ನನ್ನ ಒಳ್ಳೆಯ ಸ್ನೇಹಿತೆ. ಸೊ ಅದ್ವಿತಿ ಅವ್ರ ಸಿನಿಮಾ dheerasamrat ನಿಜಕ್ಕೂ ಬಹಳಷ್ಟು ಟ್ವಿಸ್ಟ್ಗಳೆಲ್ಲ ಇದೆ. ಈ ಸಿನಿಮಾ ತುಂಬ ವಿಚಾರದಲ್ಲಿ ಸ್ಪೆಷಲ್ಲು. ಯಾಕಂದ್ರೆ ಈ ಸಿನಿಮಾ ಶುರು ಮಾಡಿದಾಗ ನಟರಾಗಿದ್ದವರು ಸಿನಿಮಾ ಮುಗಿಯೋದಲ್ಲಿ 100-150 ಸಿನಿಮಾ ಮಾಡುವಂಥ PR ಹೋಗ್ತಾರೆ. ಸೊ ಅದೆಲ್ಲ ಈ ಸಿನಿಮಾದ ಬುನಾದಿ. Once again all the best to the entire team. Harish, ನಿಮ್ಗೆ ಒಳ್ಳೇದಾಗಲಿ. ಹರೀಶ್ ಅರಸ್ ಆ್ಯಂಡ್ ಎಲ್ರಿಗೂ ಅಷ್ಟೇ ಬಹಳ ಪ್ರಾಮಾಣಿಕ ಮಾಡಿದ್ದಾರೆ. ಆ್ಯಂಡ್ ವಿಶೇಷ ಏನಂದರೆ ಇವತ್ತು ಡಬ್ ನಡೀತಾ ಇತ್ತು ನಮ್ಮ ಕೆಲಸ. ಗೌರವ ವೆಂಕಟೇಶ್ ಸರು ಹಿಂಗೆ ಹೇಳಿದಾಗ, ಸರ್ ಈ ಥರ ಒಂದು ಶೋ ಇದೆ, ನನ್ನ ಸ್ನೇಹಿತರು ಹೋಗ್ತಾರೆ, ಪ್ರಥಮ್ ಬನ್ನಿರಿ ನನ್ನ ಸಿನಿಮಾದು, ನನ್ನ ಸಿನಿಮಾ ಅವರು ಒಂದು ಕೊಕೇನ್ ಅಂತ ಒಂದು ಸಿನಿಮಾ ಡೈರೆಕ್ಷನ್ ಮಾಡ್ತಾರೆ, ಮುಂದಿನ ವಾರ ಮುಹೂರ್ತ, ಪ್ರಥಮ್ ಬನ್ನಿ ಶೋ ನೋಡ್ಕೊಂಬಂದು ಆಮೇಲೆ ಸಂಜೆ ಡಿಸ್ಕಸ್ ಮಾಡೋಣ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ನಮ್ಮ ಸ್ನೇಹಿತೆಗೆ ದಯಮಾಡಿ ನೀವೆಲ್ಲರೂ ಆಶೀರ್ವಾದ ಮಾಡಿ. ಪವನ್ ಸಿನಿಮಾ ಬಗ್ಗೆ ಕನಸಿಟ್ಕೊಂಡ್ರು, ತುಂಬ ಪ್ರಾಮಾಣಿಕ ಹುಡುಗ. ನಮ್ಮ ಧ್ರುವ ಸರ್ಜಾ ಅವ್ರಿಗೆ ಬಹಳ ಅಚ್ಚುಮೆಚ್ಚಿನ ಬಂಟ ಸ್ನೇಹಿತ. ಒಳ್ಳೇದಾಗಲಿ ಪವನ್ಗೂ ಕೂಡ. ಗೆಲ್ಲಬೇಕು, ಗೆದ್ದರೆ ನಮ್ಮ ಸ್ನೇಹಿತರು ಒಂದು ಸ್ಟೆಪ್ ಮುಂದೆ ಹೋದರೆ ಸೀರಿಯಸ್ಲಿ ನೋಡಿ ಖುಷಿ ಪಡೋ ಸಾಲಿನಲ್ಲಿ ಮೊದಲಿಗೆ ನಾವಾಗಿರ್ತೀವಿ. ದಯವಿಟ್ಟು ಇಬ್ಬರು ಪ್ರತಿಭಾವಂತರಿಗೆ, ಎಂಟೈರ್ ಟೀಮ್ಗೆ, ಎಲ್ಲ ಹೊಸಬ್ರ ತಂಡ, ನಮ್ಮ ಶೋಭರಾಜ್ ಸರ್ ಇದ್ದಾರೆ, ಯತಿರಾಜ್ ಇದ್ದಾರೆ, ಎಲ್ಲರೂ ಅಷ್ಟೇ. ನಮ್ಮ ನಟ ಬ್ಯಾಂಕಲ್ಲಿ ಫುಲ್ ಸಿನಿಮಾ ಅವರೇ ಇರೋದು. ಸೊ ಎಲ್ಲರೂ ಇಲ್ಲೇ ಇದ್ದಾರೆ. ಎಲ್ರಿಗೂ ನಿಮ್ಮ ಹಾರೈಕೆ ಇರಲಿ. ಹೊಸ ಸಿನಿಮಾಗೆ ದಯವಿಟ್ಟು ಪ್ರೋತ್ಸಾಹ. ಈ ಸಿನಿಮಾ ಹೊರಗಡೆ ತರೋದಕ್ಕೆ ಈ ತಂಡ ಏನು ಕಷ್ಟಪಟ್ಟಿದ್ದಾರೆ ನನಗೆ ಗೊತ್ತು, ಗೊತ್ತಾಗತ್ತೆ ಸರ್. ಯಾಕಂದ್ರೆ ಸಿನಿಮಾ ಮಾಡೋದಲ್ಲ, ಈಗ ತಲುಪಿಸೋದೇ ಕಷ್ಟ. ಒಂದು ನಿಮ್ಮ ಸಿನಿಮಾದೊಂದು ಖುಷಿ, ಒಂದು ಹೆಮ್ಮೆ ಹೇಳಬೇಕು ಅಂದರೆ ಈಗ ಟೀಸರ್ ರಿಲೀಸ್ ಆಗಿ 1 ಅವರ್ಗೆ 2 million views in 1 hour ಅಂತ ಹಾಕ್ತಾರೆ. ಇಂಥ ತಿರುಪೆ ಶೋಕಿಗಳು ಯಾವುದೂ ನಿಮ್ಮ ತಂಡ ಮಾಡಿಲ್ಲ. ಆ ಕಾರಣಕ್ಕೆ ಇಂಥ ಸಿನಿಮಾಗಳು ಗೆಲ್ಬೇಕು. ಈಗ ಏನಾಗೋಗಿದೆ ಅಂದರೆ ರಾಯಚೂರ್ಲಿ, ಬೆಳಗಾಮು, ಬಿದರ್ಲೆಲ್ಲೋ ಕೂತಿರ್ತಾರೆ. ಅವ್ರು ನೋಡಿದಾಗ ಸ್ಕ್ರಾಲ್ ಮಾಡಿದಾಗ 1 ಅವರ್ಗೆ 2 ಮಿಲಿಯನ್ ವ್ಯೂಸ್ ಅಂತ ಇಲ್ಲ ಅಂದರೆ, ಏ ಬಿಡ ಈ ಸಾಂಗ್ ಚೆನ್ನಾಗಿಲ್ಲ ಬಿಡ, ಏ ಇದು ಓಡಿಲ್ಲ ಬಿಡ ಅನ್ನೋ ಥರ ಭ್ರಮೆ ಬರ್ಸ್ಬಿಟ್ಟಿದ್ದಾರೆ ನಮ್ಮ ಚಿತ್ರಾಂಗದಲ್ಲಿ. ದಯವಿಟ್ಟು ಆ ವಿಧಿಯನ್ನು ದೂರ ತಳ್ಳಿ ಪ್ರಾಮಾಣಿಕ ಕಲಾವಿದರಾದ ಇಂಥ ಸ್ನೇಹಿತರಿಗೆ ಇಂಥವ್ರನ್ನ ದಯವಿಟ್ಟು ಗೆಲ್ಲಿಸಿ. ಸತೀಶ್ ಅಲ್ಲೇ ಗೆಲ್ ಬಂದ್ರಿ. ಸೊ ಎಲ್ಲರಿಗೂ ಅಷ್ಟೇ, ಇವ್ರು ಒಳಿತಾ ಬೇಕು, ದಯವಿಟ್ಟು ಗೆಲ್ಲಿಸಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇದು ನನ್ನ ಕಡೆಯಿಂದ ಹಂಬಲ್ ರಿಕ್ವೆಸ್ಟ್. ಯಾಕೆಂದರೆ ಇದರಲ್ಲಿ ಪ್ರತಿಯೊಬ್ಬ ತಂಡ ತಂತ್ರಜ್ಞರ ಒಂದೊಂದು ಟಿಕೆಟ್ ತಲುಪಿಸೋಕೆ, ಒಬ್ಬೊಬ್ಬನ್ನ ತಲುಪಿಸೋಕೆ ಇವರು ತಮ್ಮ ಶಕ್ತಿ, ಸಾಮರ್ಥ್ಯ, ತಮ್ಮ ಚೈತನ್ಯ ಎಲ್ಲ ಪಣವಾಗಿಟ್ಟಿದ್ದಾರೆ. ಈ ನಿರ್ಮಾಪಕನಿಗೆ ಒಳ್ಳೇದಾಗಲಿ, ನನ್ನ ಸ್ನೇಹಿತ ಅದ್ವಿತಿಗೆ ಆ್ಯಂಡ್ ಇಬ್ರಿಗೂ ಅಷ್ಟೇ, ಎಲ್ರಿಗೂ ಒಳ್ಳೇದಾಗಲಿ. Thank you, ಒಳ್ಳೇದಾಗಲಿ. ಅಕ್ಕ ತಂಗಿ ಕರಿಷ್ಮಾ ಕಪೂರ್, ಕರೀನಾ ಕಪೂರ್, ಉಮಾಶ್ರೀ, ಮಾಲಾಶ್ರೀ,
Thank you.
ಒಳ್ಳೇದಾಗಲಿ ನಿಮಗೆ. ಬರ್ತೀನಿ, ಬಾಯ್, thank you.
ಈ ಸಿನಿಮಾನ ನಮ್ಮ ಕನ್ನಡದವ್ರು ಎಲ್ಲರೂ ನೋಡಬೇಕು. ಸುಮ್ಮನೆ ಬಂತು ಚೆನ್ನಾಗಿಲ್ಲ ಚೆನ್ನಾಗಿದೆ ಅಂತ ಹೇಳೋದಲ್ಲ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೇ ಅದ್ರ ಬಗ್ಗೆ ಏನು ಅಂತ ಗೊತ್ತಾಗೋದು. ಇದನ್ನು ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಕಲಾವಿದರು ಎಲ್ಲರೂ ತುಂಬ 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 ಚೆನ್ನಾಗಿ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಗಿದೆ. ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರ್ಕೊಂಡು ಥಿಯೇಟ್ರಿಗೆ ಹೋಗಿ ಈ ಫಿಲಮನ್ನು ನೋಡಿ, ನಿಮ್ಗೆಲ್ರಿಗೂ ಒಳ್ಳೆಯದಾಗುತ್ತೆ. Thank you.
Movie ನಮ್ಮ ಪವನ್ ಅವರು ಒಳ್ಳೆಯ ಡೈರೆಕ್ಷನ್ನು. ಈಗ ಇದರಲ್ಲಿ ನಮ್ಮ ಪೊಲೀಸ್ ಇಲಾಖೆ ಸಂಬಂಧಪಟ್ಟಂತೆ ಒಂದು ಒಳ್ಳೆಯ ಒಂದು ಏನು ಅಭಿಮಾನ ಇಟ್ಕೊಂಡಿದ್ದಾರೆ. ಇದು ಎಲ್ಲ ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಅರಿವಿರಬೇಕು. ಪ್ಲಸ್ ಈ ಒಂದು ಮೂವಿ ನಮ್ಮ ಕನ್ನಡ ಮೂವಿ ತುಂಬ ಒಂದು ಚೆನ್ನಾಗಿ ಬಂದಿದೆ. ಎಲ್ಲರೂ ಎಲ್ಲ ಒಂದು ಸಣ್ಣ ವಯಸ್ಸಿನಿಂದ ದೊಡ್ಡ ವಯಸ್ಸಿನ ಮಕ್ಕಳು ಸಹ, ಸಣ್ಣ ವಯಸ್ಸಿನ ಮಕ್ಕಳು ಹಾಗೂ ದೊಡ್ಡವರೆಲ್ಲರೂ ಸಹ ನೋಡ್ಬೋದು ಈ ಒಂದು ಸಿನಿಮಾ. ಈ ಸಿನಿಮಾ ನಿರ್ದೇಶಕರಾದಂಥ ಪವನ್ರವರು ತುಂಬ ಚೆನ್ನಾಗಿ ಒಂದು ಅಭಿನಯನೂ ಮಾಡಿದ್ದಾರೆ. ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತಾ thank you, thanks for all.
And in fact ನಮ್ಮ ಸಿನಿಮಾ ಸರ್ ಬಂದು ಲಕ್ಷ್ಮೀನಾರಾಯಣ ಪ್ರಸಾದ್ ಅಂತ ಹೇಳಿ DYSP ಅವರು, ಆ್ಯಕ್ಚುಲಿ ಅವರು CID CCD ನಮ್ಮ ಬ್ಯಾಂಗ್ಳೂರ್ ಇಂದ. ಸೊ ಬಂದು ನಮ್ಮ ಸಿನಿಮಾನ ಇವತ್ತು ನೋಡಿ, ಸ್ಪೆಷಲಿ ದಕ್ಷಾಧಿಕಾರಿ ಬಗ್ಗೆ ಒಂದು ಕತೆ ಅಂತ ಹೇಳಿದಾಗ ತುಂಬ ಪ್ರೀತಿಯಿಂದ ಬಂದು ನಮ್ಮ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಆ್ಯಂಡ್ ನಿಮ್ಮ ಟೈಮ್ ನಮಗೆ ಕೊಟ್ಟಿದ್ದಕ್ಕೆ thank you so much brother. Thank you, thank you so much brother.
Thank you, thank you, thank you for all.
Thank you.
Second ಹಾಫ್ನಲ್ಲಿ ಕತೆ ಒಂದು ಒಳ್ಳೆ ತಿರುವನ್ನ ತಗೊಂಡಿದೆ. ತುಂಬ ಖುಷಿಯಾಗುತ್ತೆ. ಈ ಚಿತ್ರವನ್ನು ನಮ್ಮ ಕನ್ನಡಿಗರೆಲ್ಲರೂ ನೋಡಬೇಕು, ಕನ್ನಡ ಚಿತ್ರಗಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.
dheerasamrat ನೋಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ. ಒಂಥರ ಸಸ್ಪೆನ್ಸ್ ಅನಿಸುತ್ತೆ, ಏನು ನಡೀತಿದೆ ಅಂತಲೇ ಗೊತ್ತಾಗಲ್ಲ.
ಕಂಪ್ಲೀಟಾಗಿ ಈ ಸಿನಿಮಾ ಕತೆ ಎಲ್ಲಿ ಗೊತ್ತಾಗುತ್ತೆ ಅಂದರೆ ಸೆಕೆಂಡ್ ಹಾಫಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟ್ರು ಪವನ್ ಅವರು. ಅವ್ರಿಗೆ all the very best and congratulation. And producer ಬಗ್ಗೆ ಹೇಳಲೇಬೇಕು, ನಮ್ಮ ಉತ್ತರ ಕರ್ನಾಟಕದವರು. ಸೊ ಅಲ್ಲಿಂದ ಬಂದು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಒಂದು ಬ್ಯೂಟಿಫುಲ್ ಸಿನಿಮಾ ಮಾಡಿದ್ದಾರೆ, ಒಂದು ಪ್ರೊಡಕ್ಷನ್ ಮಾಡಿದ್ದಾರೆ ಅನ್ನೋದ್ರೆ ಖುಷಿ ಆಗುತ್ತೆ. ಅವ್ರಿಗೆ ದೇವರು ಇನ್ನೂ ಈ ಸಿನಿಮಾ ಮೂಲಕ ಒಂದು ಒಳ್ಳೆ ಶಕ್ತಿನ ಕೊಟ್ಟು ಹಲವಾರು ಸಿನಿಮಾ ಮಾಡುವಷ್ಟು ಅವ್ರಿಗೆ ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತಾ, ಆ್ಯಂಡ್ ನನ್ನ ಒಂದು ಒಳ್ಳೆ ಫ್ರೆಂಡ್ ಅದ್ವಿತಿ ಶೆಟ್ಟಿ ತುಂಬ ಪ್ರಿಟಿಯಾಗಿ ಕಾಣಿಸ್ತಾರೆ ಅವರು. ಯಾವಾಗಲೂ ಅಷ್ಟೇ ಎಲ್ಲ ಸಿನಿಮಾದಲ್ಲೂ ತುಂಬಾ ಬ್ಯೂಟಿಫುಲ್. ಆ್ಯಂಡ್ ಈ ಸಿನಿಮಾದಲ್ಲಿ ಇನ್ನೂ ಒಂದು ಸ್ವಲ್ಪ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಆ್ಯಂಡ್ ಹೀರೋಗೆ ಆಗಿರ್ಬೋದು, ಇಡೀ ಎಂಟೈರ್ ಟೀಮ್ಗೆ all the very best and congratulation. And please ಎಲ್ಲ ನಮ್ಮ ಕರ್ನಾಟಕ ಆಡಿಯನ್ಸು ಕನ್ನಡ ಸಿನಿಮಾಗಳನ್ನ ನೋಡಿ ನಮ್ಮಂಥ ಚಿಕ್ಕ ಕಲಾವಿದರಿಗೆ ನಿಮ್ಮೆಲ್ಲರ ಸಹಕಾರ, ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. Thank you so much.
ಅಂತಂದರೆ ಈ ಸಿನಿಮಾನ ನಮ್ಮ ಕರ್ನಾಟಕದ ಒಂದು ಆರಕ್ಷಕರಿಗೆ ಅರ್ಪಣೆ ಮಾಡಿದ್ದಾರೆ. ಅದೊಂದು ವಿಶೇಷವಾದ ವಿಷಯ ಇದು. ಸೊ ಸಿನಿಮಾದ ಮುಖಾಂತರ ನಮ್ಮ ಸಿನಿ ಗುರು ಬಂಡಿಯವರು ನಿರ್ಮಾಣ ಕೈಗೊಂಡಿದ್ದಾರೆ. ಹಾಗೆ ಪವನ್ ಕುಮಾರ್ ಅವರ ನಿರ್ದೇಶನ. ಸೊ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಶುಭಕಾಮನೆಗಳು. ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರನ ಥಿಯೇಟರ್ಗೆ ಬಂದು ವೀಕ್ಷಣೆ ಮಾಡಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ. Thank you, thank you so much.
Pavan ಅವರು ನನ್ನ ಭಾಳ ಹಳೆಯ ಗೆಳೆಯರು. ನಾವು ಸೀರಿಯಲ್ ಕಾಲದಿಂದಲೂ ಗೆಳೆಯರಾಗಿ ಮೊದಲನೇ ಸರಿ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಕಲಾವಿದರು ಭಾಳ ಒಳ್ಳೆ ಪ್ರಯತ್ನ ಮಾಡಿ ಅಭಿನಯಿಸಿದ್ದಾರೆ. ಹೊಸಬರ ಚಿತ್ರ, ಮೊದಲ ಪ್ರಯತ್ನ. ದಯವಿಟ್ಟು ಎಲ್ಲ ಕನ್ನಡಿಗರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಿ ಆಶೀರ್ವಾದ ಮಾಡಬೇಕು ಅಂತ ಬಯಸ್ತೀನಿ. ನಮಸ್ಕಾರ.
ಪವನ್ ತುಂಬ ವರ್ಷಗಳಿಂದ ನನಗೆ ಉದಯ ಮಾಧ್ಯಮದಿಂದ ಆ ಕಾಲದಿಂದನೇ ಪರಿಚಯ. ಸೊ ಹಾಗಾಗಿ ಒಂದು ಪಾತ್ರ ಮಾಡಬೇಕು ಅಂದಾಗ ಖುಷಿಯಾಗಿ ಬಂದು ಮಾಡಿದೆ. ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಎಲ್ಲರೂ. ಚಿತ್ರ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಕ್ಲೈಮ್ಯಾಕ್ಸ್ ಅಂತೂ ನಾವು ಯಾರೂ ನಿರೀಕ್ಷಣೆ ಮಾಡಿರಲ್ಲ, ಅಷ್ಟು ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ಬಂದು ಪಿಕ್ಚರ್ನ ನೋಡಬೇಕು. ಯಾಕೆಂದರೆ ಗುರು ಬಂಡಿ ತುಂಬ ಒಳ್ಳೆ ಪ್ರೊಡ್ಯೂಸರು, ತುಂಬ ಒಳ್ಳೆ ಪ್ಯಾಷನ್ ಇಟ್ಕೊಂಡಿದ್ದಾರೆ ಸುಮಾರು ಒಳ್ಳೆ ಚಿತ್ರಗಳನ್ನು ಮಾಡಬೇಕು ಅಂತ. ಹಾಗೆ ನಮ್ಮ ಪವನ್ ತುಂಬ ಹಾರ್ಡ್ ವರ್ಕರು. ಪವನ್ ಥರ ಒಬ್ಬ ಟೆಕ್ನಿಷಿಯನ್ ನಮ್ಮ ಇಂಡಸ್ಟ್ರಿಗೆ ಬೇಕು, ಒಳ್ಳೆ ಟೆಕ್ನಿಷಿಯನ್ಸ್ ಬೇಕು ನಮಗೆ. ಸೊ ಹಾಗಾಗಿ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ದಯವಿಟ್ಟು ಅದರ ಯಶಸ್ಸು ನಿಮ್ಮ ಕೈಲಿದೆ, ಬಂದು ಚಿತ್ರವನ್ನು ನೋಡಿ ಯಶಸ್ವಿಗೊಳಿಸಿ ಅಂತ ಒಬ್ಬ ಕಲಾವಿದನಾಗಿ ರಿಕ್ವೆಸ್ಟ್ ಮಾಡ್ಕೋತೇನೆ. ನಮಸ್ಕಾರ.
ಬ್ಯೂಟಿಫುಲ್ ಬಿಲ್ಡ್ ಮಾಡಿದ್ದಾರೆ ಅದನ್ನು. ಕ್ಲೈಮ್ಯಾಕ್ಸಲ್ಲಿ ಪ್ರತಿಯೊಂದಕ್ಕೂ ಒಂದು ಕರೆಕ್ಟಾಗಿ ಒಂದು ಜಸ್ಟಿಫಿಕೇಷನ್ ಕೊಟ್ಟಿದ್ದಾರೆ. ಬಟ್ ಪ್ರವೀಣ್ ಕುಮಾರ್ ನಿರ್ದೇಶನದ ಮತ್ತು ಈ ಗುರುಬಂಡಿಯವರ ಪ್ರಥಮ ಚಿತ್ರ ಅಂತ ಕಾಣಿಸುತ್ತೆ. ಒಳ್ಳೆ ಟೀಮ್ ಇದೆ. ಆಮೇಲೆ ಹೊಸದಾಗಿ ಆ್ಯಕ್ಟ್ ಮಾಡತಕ್ಕಂಥ ಎಲ್ಲ ನಮ್ಮ ಹುಡುಗರು it's a beautiful and ತುಂಬ ಎಲ್ಲ ಪ್ರೊಫೆಷ್ನಲ್ ಆರ್ಟಿಸ್ಟ್ ಹಾಕ್ಕೊಂಡಿದ್ದಾರೆ. ನಮ್ಮ ರಮೇಶ್ ಭಟ್ ಇರ್ಬೋದು, ರವಿ ಅವರು ಇರ್ಬೋದು, ಮತ್ತು ಶಂಕರ್ ಭಟ್ ಇರ್ಬೋದು, ಒಳ್ಳೊಳ್ಳೆ ಆರ್ಟಿಸ್ಟ್ ಹಾಕ್ಕೊಂಡಿದ್ದಾರೆ. ಎಲ್ಲರ ಹತ್ರನೂ ತುಂಬ ಚೆನ್ನಾಗಿ ಕೆಲಸ ತೊಗೊಂಡಿದ್ದಾರೆ. ಎಸ್ಪೆಷಲಿ ಹೇಳ್ಬೇಕಂದ್ರೆ ಹೊಸ ಹುಡುಗರು ಟೀಮ್ ಇದು. ಈ ಟೀಮ್ಗೆ ನೀವೆಲ್ಲ ಸಪೋರ್ಟ್ ಮಾಡಿ.
ಥಿಯೇಟ್ರಿಗೆ ಬಂದೆ ಧೀರ ಸಾಮ್ರಾಟ್ನ ನೋಡಿ. ನಮ್ಮ ನಾಗಾರ್ಜುನ ಅರಸರು dheerasamrat ಇದರಲ್ಲಿ ಒಂದು ಸಣ್ಣ ಪಾತ್ರ ಆದ್ರೂ ಅದಕ್ಕೆ ತುಂಬ ಜೀವ ತುಂಬಿ ಆ್ಯಕ್ಟ್ ಮಾಡಿದ್ದಾರೆ. It's a beautiful movie. ಯಾರಿಗೂ ಬೋರ್ ಹೊಡಿಲ್ಲ. ಮನೆ ಮಂದಿ ಎಲ್ಲ ಕುಳಿತು ನೋಡ್ಬೋದು ಅಂತ ಚಿತ್ರ. ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ ನೋಡಿ ಹೊಸಬರ ಈ ತಂಡಕ್ಕೆ ಆಶೀರ್ವಾದ ಮಾಡಬೇಕು.
ಈಗಷ್ಟೇ dheerasamrat ಅನ್ನುವಂತಹ ಸಿನಿಮಾನ ನೋಡಿದೆ. ಈ ಸಿನಿಮಾನ ಮೊದಲ ಬಾರಿಗೆ ನಿರ್ದೇಶನ ಮಾಡಿರುವಂಥದ್ದು ಪವನ್ ಕುಮಾರ್ ಅವರು, ಪವನ್ ಪಚ್ಚಿ ಅಂತ ಕರೀತಾರೆ. ಜೊತೆಗೆ ಗುರು ಬಂಡಿ ಅನ್ನೋರು ನಿರ್ಮಾಣ ಮಾಡಿದ್ದಾರೆ. ಸೊ ಸಿನಿಮಾ ಫಸ್ಟ್ ಹಾಫು ಸುಮಾರು ಏನೇನೋ ವಿಷಯಗಳು ಸೇರ್ಕೊಂಡಿದೆಯಲ್ಲ ಅಂತ ಅನ್ಸಿದ್ರು, ಸೆಕೆಂಡ್ ಹಾಫಲ್ಲಿ ಎಲ್ಲ ವಿಷಯಗಳು ಕನೆಕ್ಟ್ ಆಗ್ತಾ ಹೋಗುತ್ತೆ. ಎಸ್ಪೆಷಲಿ ನನಗೆ ಈ ಸಿನಿಮಾದಲ್ಲಿ ಇಷ್ಟ ಆಗಿದ್ದು ಕ್ಲೈಮ್ಯಾಕ್ಸ್ ಪೋರ್ಷನ್, ಅಂದರೆ ಒಂದು ಲಾಸ್ಟ್ 20 ಮಿನಿಟ್ಸ್ ಅನ್ಬೋದು. ಸೊ ಆ 20 ಮಿನಿಟ್ಸ್ ಬಂದು ಇಡೀ ಸಿನಿಮಾ ಏನಾಗ್ತಾ ಇದೆ ಏನಾಗ್ತಾ ಇದೆ ಅನ್ನೋದಕ್ಕೆ ಎಲ್ಲದಕ್ಕೂ ಲಿಂಕ್ ಸಿಕ್ಕಿದೆ. ಆ್ಯಂಡ್ ಖುಷಿ ಕೂಡ ಆಗುತ್ತೆ, ಓ ಓಕೆ ಈ ಥರ ಈ ಥರ ಅಂತ. ಸುಮಾರು ವಿಷಯಗಳನ್ನ ಈ ಸಿನಿಮಾದಲ್ಲಿ ಕವರ್ ಮಾಡಿದ್ದಾರೆ. ಎಂಟರ್ಟೈನಿಂಗ್ ಎಲಿಮೆಂಟ್ಸ್ಗಂತೂ ಯಾವುದೇ ಕೊರತೆ ಇಲ್ಲ. ಹೊಸಬ್ರು ಹಳುಬ್ರು ಅಂತ ಹೇಳಂಗಿಲ್ಲ, ಹೊಸಬ್ರು ಸಹ ಇದ್ದಾರೆ, ಜೊತೆಗೆ ಹಳೆ ಆರ್ಟಿಸ್ಟ್ ಕೂಡ ಇದ್ದಾರೆ, ತುಂಬ ಜನ ಇದ್ದಾರೆ. ಸೊ ಎಂಟರ್ಟೈನ್ಮೆಂಟ್ ಜೊತೆಗೆ ಈ ಮೂಢನಂಬಿಕೆಗಳು ಅದೇನು ಇಲ್ಲ ಅದಿದೆಯಾ ಅನ್ನೋದು ಒಂದಷ್ಟು ವಿಷಯ ಆದರೆ, ಇನ್ನೊಂದಷ್ಟು ಆರ್ಗನ್ ಡೊನೇಷನ್ ಬಗ್ಗೆ, ಅಂದರೆ ಒಂದು ರೀತಿ ಎಲ್ಲ ವಿಷಯಗಳ ಜೊತೆಗೆ ಪೊಲೀಸ್ ಆಫೀಸರ್ಸು ಮತ್ತು ಅವರ ಕರ್ತವ್ಯ, ಕಾರ್ಯಶ್ರದ್ಧೆ, ಇದೆಲ್ಲವೂ ಸೇರಿ ಸುಮಾರು ಒಂದು 5-6 ಟಾಪಿಕ್ ಮಿಕ್ಸ್ ಮಾಡಿದ್ದಾರೆ. ಬಟ್ ಎಲ್ಲೋ ನಮ್ಗೆ ಮಿಕ್ಸ್ ಮಾಡಿದ್ದಾರೆ ಚಿತ್ರಾನ್ನ ಆಗ್ತಾ ಇದೆ ಅನ್ಸಲ್ಲ. ಯಾಕಂದರೆ ಕೊನೇಲಿ ಎಸ್ಪೆಷಲಿ ಸೆಕೆಂಡ್ ಹಾಫು ಈ ಸಿನಿಮಾದಲ್ಲಿ ಎಲ್ಲದಕ್ಕೂ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಸಿನಿಮಾನ ಎಲ್ಲರೂ ಬಂದು ವೀಕೆಂಡ್ ನೋಡಿ ಅಥವಾ ವೀಕ್ ಡೇಸಲ್ಲಿ ನೋಡಿ, ಈ ಸಿನಿಮಾಗೆ ಎಂಕರೇಜ್ ಮಾಡಿ, ಪ್ರೋತ್ಸಾಹ ಕೊಡಿ. ಯಾಕಂದರೆ ಕನ್ನಡ ಸಿನಿಮಾಗಳು ಬರಬೇಕು, ಹೆಚ್ಚೆಚ್ಚು ಬರಬೇಕು ಅಂದರೆ ನೀವೆಲ್ಲರೂ ಹೆಚ್ಚೆಚ್ಚು ಥಿಯೇಟ್ರಿಗೆ ಬಂದು ನೋಡಬೇಕು. ಸೊ ಎಲ್ರಿಗೂ ಸಹ ಈ ಒಂದು ಸಿನಿಮಾದಲ್ಲಿ ವರ್ಕ್ ಮಾಡಿರೋ ಟೆಕ್ನಿಷಿಯನ್ಸ್ಗೂ ಆರ್ಟಿಸ್ಟ್ಗೂ ಎಲ್ರಿಗೂ ಸಹ ಆಲ್ the very best ಹೇಳ್ತೀನಿ. ಬಂದು ಸಿನಿಮಾನ ನೋಡಿ.
ಸಿನಿಮಾ ಸಿಂಪಲಾಗಿ ಹೇಳಬೇಕು ಅಂದರೆ, ಈ ಏರ್ಪೋರ್ಟಲ್ಲಿ ಫ್ಲೈಟ್ ಟೇಕ್ ಆಫ್ ಆಗುತ್ತಲ್ಲ, ಆ ಥರ ನಿಧಾನಕ್ಕೆ ಟೇಕ್ ಆಫ್ ಆದರೂ ಫಾಸ್ಟಾಗಿ ಮೇಲೆ ಹೋಗುತ್ತೆ. ತುಂಬ ಒಂಥರ ಏನೋ ಒಂಥರ ವಿಭಿನ್ನವಾಗಿ ತೊಗೊಂಡು ಹೋಗಿದ್ದಾರೆ. ನೋಡ್ತಾ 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 ಫಸ್ಟು ಏನಪ್ಪ ಏನಪ್ಪ ಅನ್ಸೋಷ್ಟೊತ್ತಿಗೆ ಹಾಗೆ ಮೂವ್ ಆಗ್ತಾ ಮುಗ್ತಾ ಜರ್ನಿನಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಟಾಪಿಕ್ನ ರೈಸ್ ಮಾಡಿದ್ದಾರೆ. ಡೈರೆಕ್ಟರ್ ಸರ್ ತುಂಬ ಚೆನ್ನಾಗಿ, ಫಸ್ಟ್ ಸಿನಿಮಾ ಅಲ್ವಾ ಸರ್? ಫಸ್ಟ್ ಸಿನಿಮಾ ಆದರೂ ಸರಿ ತುಂಬ ಒಂದು ದೊಡ್ಡ ದೊಡ್ಡ ಆರ್ಟಿಸ್ಟ್ ನಿಮಗೆ ನೋಡ್ತಾ ಕಣ್ಗೊಂಥರ ಫೆಸ್ಟಿವಲ್ ಥರ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಕಾಣ್ತಾರೆ ನಿಮಗೆ. ಸೊ ಓವರಾಲ್ ಹೇಳಬೇಕು ಅಂದರೆ ಸಿನಿಮಾ ತುಂಬ ಚೆನ್ನಾಗಿದೆ. ಥಿಯೇಟ್ರಿಗೆ ಬಂದು ನೋಡಿ. ಥಿಯೇಟ್ರಿಗೆ ಬಂದು ನೋಡೋದ್ರಿಂದ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ರೆಗ್ಯುಲರಾಗಿ, ಮೆಡಿಟೇಷನ್ ಇದ್ದಂಗೆ ಥಿಯೇಟ್ರಿಗೆ ಬಂದು ನೋಡಿದ್ರೆ. ನೋಡಿ, ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು 1 ಅವರ್ ಪಾಠ ಕೇಳೋಕ್ಕಾಗಲ್ಲ, ಅದೇ ಥಿಯೇಟ್ರಿಗೆ ಬಂದು ನಾವು 2.5 ಅವರ್ಸ್ ಮೂವಿ ನೋಡ್ತೀವಿ. ಸೊ ಅದರಿಂದ ಎಲ್ಲರೂ ಈ ಸಿನಿಮಾನ ಗೆಲ್ಲಕ್ಕೆ ನೀವೊಂದು ಹಾದಿ ಮಾಡಿಕೊಡಿ ಅಂತ ಹೇಳ್ತೀನಿ. ನಮಸ್ಕಾರ.
ಇಲ್ಲಿ
ಪ್ರವೀಣ್.
ಪವನ್ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿರೋದು. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಫಸ್ಟ್ ಟೈಮಲ್ಲಿ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಗುರು ಬಂಡಿ ಅವರು ನಮ್ಮ ಸ್ನೇಹಿತರೆ, ಅವ್ರು ಪ್ರೊಡ್ಯೂಸ್ ಮಾಡಿದ್ದಾರೆ. ರಾಕೇಶು ಹೀರೋ, ಮತ್ತು ನಮ್ಮ ರೀ ರೆಕಾರ್ಡ್ ವಿನುಮಲ್ ಸರ್ ಅಲ್ಲ, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ವಿನುಮನಸ್ಸು
ಮತ್ತು ಎಡಿಟರ್ ಸತೀಶ್ ಸರ್, ಎಲ್ಲ ಟೋಟಲಿ ಸಿನಿಮಾ ಒಳ್ಳೆ ಪ್ಯಾಕೇಜ್ ಆಗಿದೆ.
Satish.
ನಮ್ಮ ಯತಿ ಸರ್ ಹೇಳ್ದಂಗೆ ಸ್ಟಾರ್ಟಿಂಗ್ 45 ಮಿನಿಟ್ಸು ಪವನ್ ಚೆನ್ನಾಗಿ ಪ್ಲೇ ಮಾಡಿದ್ದಾರೆ. ನಮ್ಮ ಆಡಿಯನ್ಸ್ಗೂ ಸ್ವಲ್ಪ ಮಿಸ್ಗೈಡ್ ಮಾಡ್ಬಿಟ್ಟು, ಆದರೆ ಲಾಸ್ಟ್ 20 ಮಿನಿಟ್ಸ್ ಮಾತ್ರ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಕ್ಯೂರಿಯಾಸಿಟಿ ರೈಸ್ ಆಗುತ್ತೆ ನಮಗೆ. ಹ್ಯಾಟ್ಸ್ ಆಫ್ ಪಚ್ಚಿ ಬೈ. ಆ್ಯಕ್ಚುಲಿ ನನಗೆ ಪಚ್ಚಿ ಬೈದು ಏನು ಅಂದರೆ, ಇದರಲ್ಲಿ ಡೈರೆಕ್ಷನ್ ವಿತ್ ಆ್ಯಕ್ಟಿಂಗ್ ಮಾಡಿದ್ದಾರೆ, ಎರಡೂ ಬ್ಯಾಲೆನ್ಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best ಇಡೀ ಟೀಮ್ಗೆ, ನಮ್ಮ ಗುರು ಬಂಡಿಗಾಗಲಿ ಟೋಟಲ್ ಟೀಮ್ಗೆ ಆಲ್ the best ಹೇಳಕ್ಕೆ ಬರ್ತೀನಿ. ಪ್ಲೀಸ್ ಎಲ್ಲರೂ ನಮ್ಮ dheerasamrat ಸಿನಿಮಾನ ಬಂದು ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ನಮ್ಮ ಪವನ್ ಮಾತಾಡ್ತಾರೆ, ಸಾರಿ
ಓಕೆ ಓಕೆ ಮೊದಲು ಈಗಷ್ಟೇ dheerasamrat ಸಿನಿಮಾ ನೋಡಿದೆ. ನನಗೆ ಫಸ್ಟ್ ಆಫ್ ಆಲ್ ಫಸ್ಟ್ ಇಷ್ಟ ಆಗಿದ್ದೇನೆಂದರೆ, ಇವಾಗ ಹೆಚ್ಚಾಗಿ ಹಳೆಯ ಕಲಾವಿದರುಗಳಿಗೆ ತುಂಬ ಅವಕಾಶಗಳು ಕಡಿಮೆ. ಈ ಸಿನಿಮಾದಲ್ಲಿ ತುಂಬ ಹಳೆಯ ಕಲಾವಿದರುಗಳು ನೋಡಿದೆ. ನಮ್ಮ ರಮೇಶ್ ಭಟ್ ಸರ್ ಆಗಿರ್ಬೋದು, ಹಾಗೆ ನಮ್ಮ ಶೋಭರಾಜ್ ಸರ್ ಆಗಿರ್ಬೋದು, ಹಾಗೆ ತುಂಬ ರವೀಂದ್ರ ಸರ್ ಆಗಿರ್ಬೋದು, ತುಂಬ ಕಲಾವಿದರುಗಳು ನೋಡಿದೆ.
Ravindra sir,
ತುಂಬ ಖುಷಿ ಆಯಿತು ಅವರೆಲ್ಲ ತೆರೆ ಮೇಲೆ ನೋಡಿ, ಮತ್ತೆ ತೆರೆ ಮೇಲೆ ನೋಡಿ. ಹಾಗೆ ನಮ್ಮ ಪವನ್ ಅವರು ಕೂಡ ಒಂದು ಅದ್ಭುತವಾಗಿ ಒಂದು ನೆಗೆಟಿವ್ ಶೇಡಲ್ಲಿ ಒಂದು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ, ಡೈರೆಕ್ಷನ್ ಮಾಡಿಕೊಂಡು. ಆಮೇಲೆ ಕತೆ ಒನ್ ಲೈನ್ ಅಂದರೆ ಒಂದು ಟ್ವಿಸ್ಟು, ಅಂದರೆ ಕೊಲೆ ಏನು ಕೊಲೆಗೆ ಸಂಬಂಧಪಟ್ಟದೊಂದು ಟ್ವಿಸ್ಟು, ಒಂದಕ್ಕೊಂದು ಒಂದಕ್ಕೊಂದು ಟ್ವಿಸ್ಟ್ಗಳು ಕೊಟ್ಕೊಂಡು ಕೊಟ್ಕೊಂಡು ಹೋಗ್ತಾರೆ. ನಾವು ಕ್ಲೈಮ್ಯಾಕ್ಸ್ವರೆಗೂ ಅದನ್ನು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ನನಗೂ ಪ್ರೀ ಕ್ಲೈಮ್ಯಾಕ್ಸ್ ನನಗೂ ಒಂದು ಸಸ್ಪೆನ್ಸ್ ಆಗಿ ಕೂರಿತು ಅದು ಒಂದು ಕತೆ. ಪವನ್ ಅವ್ರಿಗೆ ಒಳ್ಳೇದಾಗಲಿ, dheerasamrat ನಿರ್ಮಾಪಕರು ಇಲ್ಲೇ ಇದ್ರೆ ಇವ್ರಿಗೂ ಕೂಡ ಒಳ್ಳೇದಾಗಲಿ, ಗುರುಬಂಡಿ ಸರ್ಗೆ.
Guru Bandi,
ಎಲ್ಲ ಕನ್ನಡಿಗರು ಸಿನಿಮಾನ ನೋಡಿ ಬ್ಲೆಸ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಂತೀನಿ. Thank you.
thank you, thank you.
And ನಾನು ಅನ್ಕೊಂಡೇ ಇರಲಿಲ್ಲ ಅವ್ರು ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ನಾನು ಅನ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡ್ತಾರೆ. ಆ್ಯಂಡ್ ಪ್ರತಿಯೊಂದು ಪಾತ್ರಧಾರಿಗಳನ್ನ ನಾವು ನೋಡಿದ್ವಿ ಅಂತಂದರೆ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಪ್ರತಿಯೊಂದನ್ನ ಮಾಡಿದ್ದಾರೆ. So I feel very proud. ಇವತ್ತು as a friend, as a sister ನಾನು ಹೋಗಿ ಆ ಸಿನಿಮಾ ನೋಡಲಿಲ್ಲ. ಆ್ಯಸ್ ಅ ಆಡಿಯನ್ಸ್ ನಾನು ಸಿನಿಮಾ ನೋಡಿದಾಗ ಹೊಸಬರ ಸಿನಿಮಾ ರೀಚ್ ಆಗಬೇಕು, ಹೊಸಬರು ಬೆಳಿಬೇಕು ಅನ್ನೋದು ಈ ಒಂದು ಸಿನಿಮಾ ಅಲ್ಲಿ ನನಗೆ ಅನ್ನಿಸ್ತಿತ್ತು. ಆ್ಯಂಡ್ ಸಿನಿಮಾ ಫಸ್ಟ್ ಹಾಫ್ ನೋಡಿದಾಗ ನನಗೆ ಫಸ್ಟ್ 20 ಮಿನಿಟ್ಸ್ ಪಾತ್ರಧಾರಿಗಳನ್ನ ತೋರಿಸ್ತಾ ಇದ್ದಾರೆ, ಏನು ನಡೀತಿದೆ ಏನು ನಡೀತಿದೆ ಅನ್ನಿಸ್ತು. ಆ್ಯಂಡ್ then ಅಲ್ಲಿ ಆ್ಯಕ್ಚುಲಿ ಟ್ವಿಸ್ಟ್ ಸ್ಟಾರ್ಟ್ ಆಗೋದು. So second half is super ಅನ್ನಿಸ್ತು ನನಗೆ. ಸೊ ಈ ಥರನೂ ಯೋಚನೆ ಮಾಡಿದ್ದಾರೆ ಅಂತ. ಯಾಕಂದರೆ ಯೂಶ್ವಲಿ ಯಾವುದೇ ಸಿನಿಮಾಗೆ ಹೋದ್ರು ನಾವು ಗೆಸ್ ಮಾಡ್ತೀವಿ, ಓ ಇದಿರ್ಬೋದೇನೋ ಹಿಂಗಿರ್ಬೋದೇನೋ ಅಂತ. ಬಟ್ ಸೆಕೆಂಡ್ ಹಾಫ್ ಸಿನಿಮಾ ನೀವು ಗೆಸ್ಸೇ ಮಾಡೋಕ್ಕಾಗೋದಿಲ್ಲ. ಸೊ ಆ ಥರ ಆಯಿತು. I felt very nice. So ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಹೊಸಬ್ರ ಸಿನಿಮಾ ಎಲ್ರಿಗೂ ರೀಚ್ ಆಗಬೇಕು, ಹೊಸಬ್ರು ಬೆಳಿಬೇಕು. ಸೊ ಹೀಗಾಗಿ I wish all the best from my brother. Thank you, thank you everyone. And of course Inchara. So ನಾವೆಲ್ಲರೂ ಕೊಲೀಗ್ಸು, ಸೊ ಹೀಗಾಗಿ ಎಲ್ಲರೂ ಬೆಳಿಬೇಕು, ಎಲ್ಲರೂ ಖುಷಿ ಆಗಬೇಕು. Thank you.
Thank you so much.
ಚೆನ್ನಾಗಿ ಮೂವಿನ ಕ್ಯಾರಿ ಮಾಡಿದ್ದಾರೆ. ಆಮೇಲೆ ಈ ಸರ್ ಬಂದ್ಮೇಲಂತೂ ಪಿಕ್ಚರ್ ಸ್ಟಾರ್ಟ್ ಆಯ್ತಾ ಬಂದು ಎಲ್ಲರಿಗೂ ಒಂದು ಸ್ಟಾರ್ಟಿಂಗ್ ಮೂವಿ ನೋಡುವಾಗ ಎಲ್ಲರಿಗೂ ಒಂದು ಕ್ವೆಶನ್ ಮಾರ್ಕ್ ಇರುತ್ತೆ, ಏನು ನಡೀತಿದೆ, ಏನೋ ಹೇಳಿದ್ದು ಇಲ್ಲಿ ಏನೋ ನಡೀತಿದೆಯಲ್ಲ ಅಂತ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಬಟ್ ಸೀರಿಯಸ್ಲಿ ಆಗಿ ಹೇಳ್ತೀನಿ, ನಾನು ಒಬ್ಳು ಕಲಾವಿದೆ ಆಗಿ ಒಬ್ಳು ಆರ್ಟಿಸ್ಟ್ ಆಗಿ ನೋಡಿದಾಗ ಸೆಕೆಂಡ್ ಹಾಫ್ ಅಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಈ ಥರನೂ ಒಂದು ಸ್ಟೋರಿ ಮಾಡಿದಾರಾ, ಹಿಂಗೂ ಇರುತ್ತಾ ಅಂತ ಅನ್ಕೊಂಡಿರ್ಲಿಲ್ಲ.
ಬಟ್ ಡೈರೆಕ್ಟರ್ಗೆ ಆಲ್ the best ಹೇಳ್ತೀನಿ, ರೈಟ್ರಿಗೆ, ಪ್ರೊಡ್ಯೂಸರ್ಗೆ ಆಯ್ತಾ.
ಕನ್ಫ್ಯೂಸ್ ಆಗಿದೆ ಅಲ್ಲಿ.
ಆಮೇಲೆ ಇವ್ರಿಗೂ ಅಷ್ಟೇ, ಡೈರೆಕ್ಟರ್ಗೆ.
ನಾನು ಡೈರೆಕ್ಟ್.
ಆಮೇಲೆ ವಿಲನ್ ಕ್ಯಾರೆಕ್ಟರ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಆಲ್ the best. ನಮ್ಮ ಸರ್ಗೇನು ಹೇಳೋಂಗೆ ಇಲ್ಲ, ಅವ್ರು ತಿಂದಾಕ್ಬಿಟ್ಟಿದ್ದಾರೆ, ಪಿಕ್ಚರ್ನೇ ತಿಂದಾಕ್ಬಿಟ್ಟಿದ್ದಾರೆ ಬಿಡಿ.
ತಿನ್ಸಿದ್ದಾರೆ.
So all the best. ದಯವಿಟ್ಟು ಎಲ್ಲರೂ ಮೂವಿ ನೋಡಿ, ನಮ್ಮ ಕನ್ನಡ ಇಂಡಸ್ಟ್ರಿನ ಬೆಳೆಸಿ, ಆಮೇಲೆ ಹೊಸಬ್ರನ್ನ ದಯವಿಟ್ಟು ಬೆಳೆಸಿ ಅಂತ ಕೇಳ್ಕೊತೀನಿ. Thank you so much.
Director come ಸಿನಿಮಾದ actor, main lead character Pavan ಅವ್ರು ನಿಂತಿದ್ದಾರೆ. ಈಗಷ್ಟೇ ಸಿನಿಮಾ ನೋಡಿ ಬಂದಿದ್ದೀವಿ. ಸಿನಿಮಾ ಶೂಟ್ ಮಾಡ್ಬೇಕಾದ್ರೆ ಈ ಥರ ಒಂದು ಸಿನಿಮಾ ಬಂದಿರುತ್ತೆ ಅನ್ನೋ ಊಹೆ ನನಗೂ ಕೂಡ ಇರಲಿಲ್ಲ. ನಂಬರ್ ಆಫ್ ಡೇಸ್ ತುಂಬ ಜನ ತುಂಬ ದಿನ ಕೆಲಸ ಮಾಡಿದ್ವಿ. ಈಗ ಸಿನಿಮಾ ನೋಡಿದಾಗ ಏನು ಅನ್ಸುತ್ತೆ ಅಂತಂದರೆ ಎರಡು ಥರ ಆಗುತ್ತೆ. ಒಂದು ಚಿತ್ರವಾಗಿ ನೋಡಿದ್ರೆ ಫಸ್ಟ್ ಹಾಫ್ ಒಂದು ರೆಗ್ಯುಲರ್ ಸಿನಿಮಾ ಅನ್ಸುತ್ತೆ. But second half Pavan first ಡೈರೆಕ್ಷನಲ್ಲಿ ಏನು ಪ್ರೂವ್ ಮಾಡಬೇಕು ಅಂತಿತ್ತು ಅದನ್ನು ಭಾಳ ಬ್ಯೂಟಿಫುಲ್ ಆಗಿ ಫಸ್ಟ್ ಹಾಫಲ್ಲಿ ಬಚ್ಚಿಟ್ಕೊಂಡು ಸೆಕೆಂಡ್ ಹಾಫಲ್ಲೆಲ್ಲ ಬಿಡಿಸ್ತಾ ಹೋಗ್ತಾರೆ. ಸೊ ಸೆಕೆಂಡ್ ಹಾಫಲ್ಲಿ ಆಡಿಯನ್ಸ್ ಹೊಟ್ಟೆ ತುಂಬುತ್ತೆ, ಮನಸ್ಸು ತುಂಬುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ. ಆ್ಯಂಡ್ ಎರಡನೇದು, ನಾನು ತಮಿಳಲ್ಲಿ ಒಂದು ಕಡಂಬನ್ ಅಂತ ಆರ್ಯ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದೆ ಸಿನಿಮಾ. ಆ ಸಿನಿಮಾ ಆದ ನಂತರ ಒಂದು ದೊಡ್ಡ ಸ್ಪೇಸಲ್ಲಿ ಒಂದು ಪಾತ್ರವಾಗಿ ಸ್ಪೇಸ್ ಕೊಟ್ಟಿರೋದಕ್ಕೆ ನಾನು ಪ್ರೊಡ್ಯೂಸರ್ಗೆ ಮತ್ತು ಡೈರೆಕ್ಟರ್ಗೆ thanks ಹೇಳ್ತೀನಿ. ಎಲ್ಲರೂ ಹೇಳ್ತಿರೋ ಹಾಗೆ ಮೊದಲ ಚಿತ್ರ, ಇಂಥ ನಿರ್ದೇಶಕರಿಗೆ ಸಪೋರ್ಟ್ ಮಾಡಬೇಕು ಅಂತ ದಯಮಾಡಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.